UI cinema ನೋಡಿದ್ರಾ? ಎಷ್ಟು ಸಲ ನೋಡಿದ್ರೆ ಅರ್ಥ ಆಯ್ತಾ? ಫೋಕಸ್ ಮಾಡಬೇಕಾ? ತಲೆ ಕೆಟ್ಟೋಯ್ತಾ? ಏನು ಅಂತ ಹೇಳೋಕೆ ಆಗ್ತಾ ಇಲ್ವಾ? ಹೋಗ್ಲಿ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅದಾದ್ರೂ ಹೇಳಿ. ಚೆನ್ನಾಗಿಲ್ಲ ಅಂತ ಹೇಳೋಕ್ಕೂ ಆಗ್ತಿಲ್ಲ, ಆದ್ರೆ ಏನು ಅಂತಾನೆ ಗೊತ್ತೂ ಆಗ್ತಿಲ್ಲ. ಶಿವನೇ ಶಂಭುಲಿಂಗ. ಇದು ಸದ್ಯ UI cinema ನೋಡ್ಕೊಂಡು ಬಂದವರ ಕತೆ. ಸ್ಯಾಂಡಲ್ವುಡ್ ರಿಯಲ್ ಸ್ಟಾರ್ ಉಪೇಂದ್ರ ಅವರು UI cinema ಮೂಲಕ ಸದ್ಯ ತುಂಬ ಟ್ರೆಂಡಿಂಗ್ನಲ್ಲಿ ಇದ್ದಾರೆ. UI ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಎಂಬ ಎರಡು ಅಭಿಪ್ರಾಯ ಬಂದರೆ ಅದಕ್ಕೆ ನಾವು ಮಿಶ್ರ ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಕೆಲವೊಬ್ಬರು ಸೂಪರ್ ಆಗಿದೆ ಗುರು ಸಿನಿಮಾ ಅಂತ ಹೇಳಿದರೆ, ಇನ್ನೂ ಕೆಲವರು ಸಿನಿಮಾ ಅರ್ಥ ಆಗ್ತಿಲ್ಲ, ಇನ್ನೂ ಒಂದೆರಡು ಸಲ ನೋಡ್ಕೊಂಡು ಬಂದಮೇಲೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೂ ಕೆಲವರು ತುಂಬ ಚೆನ್ನಾಗಿದೆ ಅಂತಿದ್ದಾರೆ, ಇನ್ನೂ ಕೆಲವರು ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಿದ್ದಾಗ ಏನಂತ ಹೇಳೋದು, ಏನಂತ ವಿಮರ್ಶೆ ಬರೆಯೋದು? ಥೂ ತೇರಿ.
ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
UI cinema release ಆಗಿ ಥಿಯೇಟರ್ನಲ್ಲಿ ಚೆನ್ನಾಗಿ ಓಡ್ತಿದೆ, ಓಕೆ. ಆದರೆ ಸಮಸ್ಯೆ ಏನಂದರೆ UI cinema ನೋಡಿಕೊಂಡು ತಲೆ ಕೆಡಿಸ್ಕೊಂಡು ಬಹಳಷ್ಟು ಜನ ರಿವ್ಯೂ ಮಾಡ್ತಿದ್ದಾರೆ. ಕತೆಯ ಗುಟ್ಟು ಬಿಟ್ಟು ಕೊಡದೆ ಸಿನಿಮಾ ರಿವ್ಯೂ ಮಾಡಬೇಕಲ್ಲ, ಇದೇ ಕಾರಣಕ್ಕೆ ಎಲ್ಲರೂ ಕೂಡ ಸಾಕಷ್ಟು ಬುದ್ಧಿವಂತಿಕೆ ತೋರಿಸಬೇಕಾಗಿದೆ. ಕಾರಣ, ಸಿನಿಮಾವನ್ನು ಸರಿಯಾಗಿ ವಿಮರ್ಶೆ ಮಾಡಿಬಿಟ್ಟರೆ ಇದು ಒಂಥರ ಪೈರಸಿಯೇ ಆಗುತ್ತೆ. ಹೀಗಾಗಿ ಸಿನಿಮಾ ಕತೆಯ ಸೀಕ್ರೆಟ್ ಸಂಪೂರ್ಣವಾಗಿ ಬಿಟ್ಟುಕೊಡದೆ ಅದೆಷ್ಟು ಹೇಳಲು ಸಾಧ್ಯವೋ ಅಷ್ಟನ್ನು ಹೇಳಲು ಹೆಣಗಾಡುತ್ತಿರುವ ಸ್ಥಿತಿ ಪ್ರೇಕ್ಷಕರದು ಹಾಗೂ ನಮ್ಮಂಥವರದು ಆಗಿದೆ. ಏನೇ ಹೇಳಿ UI cinema review ಮಾಡಲು ಎಲ್ಲರೂ ತುಂಬ ಕಷ್ಟಪಡ್ತಿದ್ದಾರೆ ಎನ್ನಬಹುದು. ಕಾರಣ ಏನಂದರೆ ಈ ಸಿನಿಮಾದಲ್ಲಿ ಮತ್ತೊಂದು ಸಿನಿಮಾ ಇದೆ, ಅವಳಿ ಹುಡುಗರ ಕತೆ ಅದು. ಒಂದರೊಳಗೆ ಒಂದು ಮಿಕ್ಸ್ ಮಾಡದೆ ಸಿನಿಮಾ ಚಿತ್ರಕಥೆ ಸಾಗದು. ಹೀಗಿರುವಾಗ ನಿರ್ದೇಶಕ ಹಾಗೂ ನಟ ಉಪೇಂದ್ರ ಬಹಳಷ್ಟು ಬುದ್ಧಿವಂತಿಕೆಯಿಂದ ತಲೆ ಓಡಿಸಿ ಬುದ್ಧಿವಂತರು ಮಾತ್ರ ಅರ್ಥ ಮಾಡಿಕೊಳ್ಳುವ ಹಾಗೆ ಸಿನಿಮಾ ಮಾಡಿದ್ದಾರೆ ಎನ್ನಬಹುದು. ಇದು ಅವರಿಗೆ ಅನಿವಾರ್ಯ ಕೂಡ. ಸಿನಿಮಾವೊಂದಕ್ಕೆ ವಿಮರ್ಶೆ ಬರೆಯಲು ಸಾಧ್ಯವಾಗದೆ ಚಿತ್ರ ವಿಮರ್ಶಕನೊಬ್ಬ ತಲೆ ಕೆಡಿಸ್ಕೊಂಡಿದ್ದಾನೆ. ಅದೆಷ್ಟು ಬಾರಿ ಸಿನಿಮಾ ನೋಡಿದ್ರೂ ಅವನಿಗೆ ಸಿನಿಮಾ ಅರ್ಥವೇ ಆಗುವುದಿಲ್ಲ. ಆಗ ಈ ಬಗ್ಗೆ ತಿಳಿದುಕೊಳ್ಳಲು ಆ ಚಿತ್ರದ ನಿರ್ದೇಶಕ ಉಪೇಂದ್ರ ಅವರನ್ನು ಹುಡುಕೊಂಡು ಹೋಗ್ತಾನೆ. ಅಲ್ಲಿ ಅವರು ಸಿಗಲ್ಲ. ಆದರೆ ಅವರು ಬರೆದು ಸುಟ್ಟು ಹಾಕಲು ಹೋಗಿದ್ದ ಕಥೆಯ ಪ್ರತಿ ಸಿಗುತ್ತದೆ. ಅದನ್ನು ಆ ವಿಮರ್ಶಕ ಓದುತ್ತಾನೆ. ಆ ನಾಮದ ಕಥೆಯೇನು, ಉಪೇಂದ್ರ ಅದನ್ನು ಸುಟ್ಟು ಹಾಕಲು ಯಾಕೆ ಬಯಸಿದ್ರು, ಇದೆಲ್ಲವನ್ನು ನೋಡುವ ಕಲ್ಕಿ ಅದ್ಯಾಕೆ ಹಾಗೆ ನಡೆದುಕೊಳ್ತಾನೆ, ಕಲ್ಕಿ ಸತ್ಯ ಇವರಿಬ್ಬರ ಕಥೆಯೇನು, ಈ ಎಲ್ಲವೂ ಸರಿ. ಇನ್ನುಳಿದಿದ್ದೇ UI cinema. ಹಾಗಾದರೆ ಇಷ್ಟು ಸಿಂಪಲ್ ಕತೆ ಸಿನಿಮಾ ಪ್ರೇಕ್ಷಕರಿಗೆ ಯಾಕೆ ಅರ್ಥ ಆಗೋದಿಲ್ಲ ಅದು ಗೊತ್ತಿಲ್ಲ. ಅವರನ್ನೇ ಅಂದರೆ ಅರ್ಥ ಆಗಿಲ್ಲ ಅನ್ನೋರನ್ನೇ ಕೇಳಬೇಕು. ಅದು ಸ್ವತಃ ಉಪೇಂದ್ರ ಅವರಿಗೂ ಅರ್ಥವಾಗಲಾರದು.
ಸಿನಿಮಾ ನೋಡಿದ ಮಂದಿಗೆ ಗೊತ್ತಿದೆ, ಅಲ್ಲಿ ಸಿನಿಮಾದಲ್ಲಿ ಸಿನಿಮಾ ಮಾಡಿದ ಮಂದಿ ಉಪೇಂದ್ರ ಸಿನಿಮಾ ಇನ್ಮೇಲೆ ಬ್ಯಾನ್ ಆಗಬೇಕು ಅಂತ ಸ್ಟ್ರೈಕ್ ಮಾಡ್ತಾರೆ. ಅದು ಉದ್ದೇಶಪೂರ್ವಕವಾಗಿ ಉಪೇಂದ್ರ ಅವರೇ ಮಾಡಿದ್ದಾರೆ. ಯಾಕಂದರೆ ಜನರಿಗೆ ಸತ್ಯ ಹೇಳಿದರೆ ಅರ್ಥ ಆಗೋದಿಲ್ಲ, ಅದು ಅವರಿಗೆ ಬೇಕಾಗಿಯೂ ಇಲ್ಲ. ಸತ್ಯ ಹೇಳುವವರನ್ನು, ಸತ್ಯ ತೋರಿಸುವ ಸಿನಿಮಾವನ್ನು ಜನ ಮುಂದೊಂದು ದಿನ ಬ್ಯಾನ್ ಮಾಡಲು ಹೇಳಬಹುದು ಎಂಬುದನ್ನು ಉಪ್ಪಿ ಸೂಚಕವಾಗಿ ತಮ್ಮ ಯುಐ ಸಿನಿಮಾದಲ್ಲಿ ಹೇಳಿದ್ದಾರೆ. ಅದು ಸಿನಿಮಾದಲ್ಲಿ ಅಷ್ಟೇ, ನಿಜವಾಗಿಯೂ ಯುಐ ಸಿನಿಮಾ ಬ್ಯಾನ್ ಮಾಡಿ ಅಂತ ಗಲಾಟೆ ಆಗ್ತಿಲ್ಲ, ಯಾರದು ಕುಮ್ಮಕ್ಕೂ ಇಲ್ಲ. ಇಷ್ಟೊತ್ತು ಈ ಎಪಿಸೋಡ್ನಲ್ಲಿ ಏನು ಹೇಳಿದ್ವಿ ಅನ್ನೋದು ನಮಗೂ ಅರ್ಥ ಆಗ್ತಿಲ್ಲ, ಯಾಕೆ ಹೇಳಿದ್ವಿ ಅಂತಲೂ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಾಗಿದ್ರೆ, ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.